ಹಾಯ್ ವೀಕ್ಷಕರೇ, ಇವತ್ತು ಈ ಲಕ್ಷ್ಮಿ ನಿಮ್ಮ ಹತ್ರ ಏನು ಹೇಳಕ್ ಬಂದಾಳ ಅಂದ್ರೆ, ನಾನು ಇದು ದಿನಕ್ಕೊಂದು ದೆವ್ವದ ಕಾಮಿಡಿ ಕತೆ ಅಂತ ಬಿಡ್ತಿದ್ನಲ್ಲ, ನೆನ್ನೆ ಬಿಟ್ಟಿದ್ದಿಲ್ಲ, ಮೊನ್ನೆ ಬಿಟ್ಟಿದೆ. ಬರೀ 200 ವ್ಯೂಸ್ ಮಾತ್ರ ಬಂದಿದೆ. ಬಿಲ್ಡಪ್ ಜಯಮ್ಗಿಂತ ತುಂಬ ಲೋ ಫ್ಲೇಮಲ್ಲಿ ಬಂದಿದೆ. ಅದಕ್ಕೆ ಅವರು ಯೂಟ್ಯೂಬಿಂದ ಕಮೆಂಟ್ ಹಾಕಿದ್ದಾರೆ, ಹಾಂ ನೀವು ವಿಡಿಯೋ ಯಾವ್ದು ಮಾಡ್ತೀರಾ ಅದನ್ನೇ ಕಂಟಿನ್ಯೂ ಮಾಡಿ, ಸುಮ್ಮನೆ ಇದನ್ನು ಮಾಡಬೇಡಿ ಅಂತ ಹಾಕಿದ್ದಾರೆ. ಇಮೇಲಲ್ಲಿ ಮೆಸೇಜ್ ಬಂದಿದೆ. ಅದಕ್ಕೆ 2 ದಿನಕ್ಕೊಂದ್ಸರಿ 3 ದಿನಕ್ಕೊಂದ್ಸರಿ ಬಿಡ್ತೀನಿ, ಯಾಕಂದರೆ ವ್ಯೂಸು ಚೆನ್ನಾಗಿ ಬರಲ್ಲ. ಅದು ನಿನ್ನೆ ಬಿಟ್ಟಿದ್ದಿಲ್ಲ, ಇವತ್ತು ಒಂದೇ ಒಂದು ಬಿಡ್ತೀನಿ. ಯಾಕಂದರೆ ನಾವು ಪ್ರಯತ್ನ ಪಡ್ತೀವಿ. ದಿನಕ್ಕೊಂದು ದೆವ್ವದ ಕಾಮಿಡಿ ಕತೆ ಅಂದ್ಬಿಟ್ಟು ಎಲ್ಲ ಬ್ಯಾಕ್ಗ್ರೌಂಡ್ ಎಲ್ಲ ಸೆಟ್ ಮಾಡಿ ನಿಜ ಅದಕ್ಕೆ ವಿಡಿಯೋ ಮಾಡೋಕ್ಕೆ 1 ಅವರ್ ಕುತ್ಕೊಂಡು ಟೈಮ್ ಬೇಕಾಗುತ್ತೆ. ಆದರೆ ಅದಕ್ಕೆ ವ್ಯೂಸ್ ಬಂದಿಲ್ಲ ಅಂದರೆ ತುಂಬ ಬೇಜಾರಾಗುತ್ತೆ ಫ್ರೆಂಡ್ಸ್. 2 ದಿನಕ್ಕೊಂದ್ಸರಿ ಒಂದು ವಿಡಿಯೋ ಬಿಡ್ತೀನಿ. ಅಕಸ್ಮಾತ್ ಬಿಡ್ಬೋದು ಅಂತ ಇದು ಬಂದರೆ ಬಿಡ್ತೀನಿ, ಇಲ್ಲಾಂದರೆ ಯಾಕೆ ಬೇಕು, ವ್ಯೂಸು ಬರಲ್ಲ, ತುಂಬ ಡೌನ್ ಆಗಿಬಿಡುತ್ತೆ. ಅದಕ್ಕೆ ಎರಡು ಬಿಡೋಕ್ಕಾಗಲ್ಲ. 2 ದಿನಕ್ಕೊಂದ್ಸರಿ ಒಂದೊಂದು ಕಾಮಿಡಿ ಕತೆ ಬಿಡ್ತೀನಿ. ಮತ್ತು ಇದೊಂದು ಬಿಡ್ತಿದ್ದೀನಲ್ಲ ನಿತ್ಯ ಜೀವನ ಕತೆ, ಮತ್ತು ಬಿಲ್ಡಪ್ ಜಯಮ್ಮ ಎರಡು ಕಂಟಿನ್ಯೂ ಮಾಡ್ತೀನಿ.
ಏ ಏ ದೆವ್ವ ನೀನು ಹೋಗು. ಹ್ಞೂ, ಯಾಕ ಯಾಕ ನನ್ನ ಹಿಂಗೆ ಗೋಳಿ ಕತ್ತಿ ನನ್ನ ರಕ್ತ ರಕ್ತ ಕುಡಿತಿ? ಹೋಗು ಹೋಗು, ಬೇಡ.
ಏನೇ ನೀನು ರಕ್ತ ಕುಡಿತೀನಿ ಅಂದ್ರೆ ನಿಂಗೆ ಭಯ ಇಲ್ಲ ಏನ? ಹೆದರ್ಕೊಳಕಿಲ್ಲ ನೀನು? ಯಾರೇ ನೀನು? ಯಾರೇ ನೀನು?
ಏ ಏ ನಾನು ನಾನು ಲಕ್ಷ್ಮಿ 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 ಕಟ್ಟಿಗಿತ್ತಿ ಲಕ್ಷ್ಮಿ ಸೊಸೆ, ಲಕ್ಷ್ಮಿ ಸೊಸೆ. ಹ್ಞೂ, ನಾನು ಲಕ್ಷ್ಮಿ ಸೊಸೆ. ಕಾಪಾಡಿ ಕಾಪಾಡಿ, ಯಾರು ಕಾಪಾಡಿ, ದೆವ್ವ ನನ್ನ ರಕ್ತ ಕುಡಿತಂತೆ, ಕಾಪಾಡಿ ಕಾಪಾಡಿ ಕಾಪಾಡಿ.
ಓಹೋ, ನೀನೇ ಲಕ್ಷ್ಮಿ? ಈ ಊರಾಗೆಲ್ಲ ನಿಂದೇ ಮಾತು, ಎಲ್ಲೆಲ್ಲುವೆ ಲಕ್ಷ್ಮಿ ಸೊಸೆ ನೀನೇನಾ? ಎಲ್ಲೆಲ್ಲೂ ನಿಂದೇ ಮಾತು, ಸರಿ ಇಲ್ಲ ಹುಡುಗಿ ಅಂತೇಳಿ. ನೀನ್ ರಕ್ತ ಕುಡಿಬೋದು ಹಂಗಾರೆ ರಕ್ತ ಚಂದಿರುತ್ತೆ, ನೀನ್ ಕೆಟ್ಟೋಳು, ನೀನ್ ರಕ್ತ ಕುತ್ತು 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 ಕುತ್ತೆ ಕುದಿಯುತ್ತೆ, ನೀನ್ ಕೆಟ್ಟೋಳು ತಾನೇ?
ನಾನು ಕೆಟ್ಟೋಳು, ನಾನು ಕೆಟ್ಟೋಳು, ನಾನು ಕೆಟ್ಟೋಳಂತಿ? ಏನಿಲ್ಲ ನೋಡು, ಪರಿಣಾಮ ನಟ್ಕಿರಕಿಲ್ಲ. ಓಹೋ, ಕೆಟ್ಟೋಳು ನಾನು. ಏನು ಮಾತಿನ ಅರ್ಥ? ನಿನ್ನ ಮಾತಿನ ಅರ್ಥ ಏನು? ನಾನು ಕೆಟ್ಟೋಳ, ನಾನು ಕೆಟ್ಟೋಳ, ನಾನು ಕೆಟ್ಟೋಳ?
ಅಯ್ಯ ಅಯ್ಯ, ಕಲ್ಪನಾ ನಾಗವಲ್ಲಿಯಾಗಿ ಬದಲಾಯ್ತವಳೆ, ಕಲ್ಪನಾ ನಾಗವಲ್ಲಿಯಾಗಿ ಬದಲಾಯ್ತವಳೆ. ಆದ್ಲು ಆದ್ಲು ಆದ್ಲು, ಕಲ್ಪನಾ ನಾಗವಲ್ಲಿಯಾಗಿ ಬದಲಾದ್ಲು.
ಯವ್ವ, ಇದೇನವ ಗುಳ್ಳೆ ಹೆಂಗ ಹಿಂಗ ಕಣ್ಬಿಟ್ಕೊಂಡು ಏನೋ ಹಿಂಗ್ ಕೂತದ? ಎದಕ್ಕ ನೀನ್ ಇಟ್ಟು ಬಂದಿದಿ? ಅಯ್ಯೋ ತಾಯಿ, ಏನದು ಏನದು ಕಣ್ಕೊಟ್ಟೆ ಅದು? ಯವ್ವ, ಯಾವ ಪಾಟಿ ಅದು ನೋಡು ಕಣ್ಕೊಟ್ಟೆ.
ಯಪ್ಪೋ, ಇವನ್ ಯಾವನೋ ಪೂಜಾರಪ್ಪ ಬಂದ. ನನ್ನ ಮಾಟ ಮಂತ್ರ ಮಾಡ್ಸೋದ್ಕಿಂತ ಮುಂಚೆ ನಾನು ಇಲ್ಲಿಂದ ಓಡ್ಬಿಡ್ತೀನಿ. ಬೇಡಪ್ಪ ಬೇಡ, ಇವ ಏನ್ ಸವಸ, ಪೂಜಾರ ಸವಸ ಬೇಡ ನಂಗ. ಇಲ್ಲಿಂದ ವಾಟ ವಾಟ ವಾಟ.
ಯಾರಪ್ಪ ನಾನು ಹಿಂದೆ ಮಾತಾಡ್ತಿರೋದು? ಇದು ದೆವ್ವನೇ ಹೆಂಗಪ್ಪ? ದೆವ್ವಗಳ ಕಾಟನೇ ಆಗ್ಬಿಡ್ತು ಇವತ್ತು. ದೆವ್ವನ ಏನಪ್ಪ? ಯಾವ ದೆವ್ವ, ಯಾವ ಮೈ ಏನಪ್ಪ ಅದು? ಈ ದೆವ್ವ ಹಿಂದೆ ಇರೋದು ಅದಕ್ಕಿಂತ ದೊಡ್ಡ ದೆವ್ವ ಅನ್ಸುತ್ತೆ, ಅದಕ್ಕೆ ಅದು ಓಡ್ಬಿಡ್ತು ಅನ್ಸುತ್ತೆ. ಯಾವ ದೆವ್ವನಪ್ಪ ನಾನು ಹಿಂದೆ ಬಂದು ನಿಂತಿರೋದು? ಭಯ ಆಗುತ್ತಲ್ಲಪ್ಪ. ಓ ಪೂಜಾರಪ್ಪ ನೀವೇ? ನಾನು ಯಾರಪ್ಪ ಅಂತ ಹೆದ್ರ್ಕೊಬಿಟ್ಟೆ. ಅದು ಯಾವ್ದೋ ದೆವ್ವ ಬಂದಿತ್ತು ಕಣ, ನನಗಂತೂ ಮೈಯೆಲ್ಲ ದಿಗ್ಲುಟ್ಬಿಟ್ಟಿತ್ತು. ಅದಕ್ಕೆ ನಾನು ಬಂದು ಭಯದಲ್ಲಿ ಕೂತಿದ್ದೆ. ಹ್ಞೂ, ಇಲ್ಲಿ ಬರ್ನಿಲ್ಲ ಅಂದಿದ್ರೆ ಊರವ್ರಿಗೆಲ್ಲ ಕೇಳಿ ಮಟ್ಟ ಕಿರ್ಚ್ಬಿಡುವೆ ನಾನು.
ಅಯ್ಯೋ ತಾಯಿ, ನೀನ್ ಯಾಕವ ಈಟದಾಗ ನಿಮ್ಮ ಅವತ್ತಿ ಮನೆ ಮುಂದೆ ಬಂದು ಕೂತಿದ್ದೆ? ನಿಮ್ಮ ಮನೆ ಅಲ್ತಾನೆ ಇರುದು, ನೀನೇ ಕಿಲ್ ಬಂದು ಕೂತಿದ್ದಿ, ಏನಾಯ್ತು?
ಅದೇನಿಲ್ರಿ ಪೂಜಾರ, ಹ್ಞೂ ನಾನು ನಮ್ಮ ಅತ್ತೆಗೆ ಹೇಳ್ದಿ, ಹ್ಞೂ ಈ ಊರಾಗ ಚೀನಾ ಹುಡುಗ ಕಳ್ತನ ಮಾಡ್ತಾನಲ್ಲ ಅದನ ಅಂತೇಳಿ. ಇವಾಗ ಅಲ್ಲೇ ಇರ್ಬೇಕಲ್ಲ ಅವರು, ಬೇರೆ ಬೇರೆ ಮನೆ ಖಾಲಿ ಮಾಡ್ಬಿಟ್ರೆ ನನಗೆ ಗೊತ್ತಾಗೈತೆ ಅಂತೇಳಿ. ಹ್ಞೂ ಅವನು ಕಳ್ತನ ಮಾಡಕ್ಕೆ ಬರ್ತಾನ ದಿನ ಅಲ್ವಾ ಅವನು. ನಮ್ಮ ಅತ್ತೆ ಮನೆಯಲ್ಲ ಕಳ್ತನ ಮಾಡ್ತೀನಿ, ನಾನೇ ಅಲ್ಲಿ ಪಾಳ್ಬಿದ್ದ ಮನೆ ಐತಲ್ಲ ಅಲ್ಲಿಂದ ಕೇಳಿಸ್ಕೊಂಡಿನಿ. ಆದರೆ ನಮ್ಮ ಅತ್ತೆಗೂ ಎಲ್ಲರಿಗೂ ಹೇಳಿದ್ರೆ ಒಪ್ಕೋತಾನೆ ಇಲ್ಲ.
ಇದ್ಯಾರ ಹೊರಗಡೆ ಈಟುತ್ತಾದ್ರೂ ಮಾತಾಡ್ಕೊಂಡು ನಿಂತವ್ರಲ್ಲ, ಯಾರು ನಿಂತಿರೋದು? ಏನಾಯ್ತು ಈಟು ತಗ? ಅಯ್ಯೋ ತಾಯಿ, ಯಾಕ ಯಾರು ಮಾತಾಡ್ತವ್ರೆ? ಗುಸು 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 ಅಂತ ಯಾರು ಮಾತಾಡ್ತಾರ ಹೊರ್ಗ? ಅಯ್ಯೋ ಅಯ್ಯೋ ಪುರೋಹಿತ, ನನ್ನ ಸೊಸೆ ಈಕೆ ಎದಕ್ಕ ಏನ್ ಪೂಜಾವರ ಹಿಂಗ ಮಾತಾಡ್ಕೊಂಡು ನಿಂತೀರಿ, ಏನಾಯ್ತು?
ಅದೇನಿಲ್ಲ ಕಣ್ ಲಕ್ಷ್ಮಿ ಅವ, ನಿನ್ ಸೊಸೆ ಮುಂದೆ ಒಂದೇ ಬಂದು ನಿಂತಿತ್ತು. ಹ್ಞೂ ಗಾಳಿ ಅದನ್ನ ನಾವು ಓಡಿಸ್ತಾ ಇದ್ದ ಬಂದ ತಕ್ಷಣ ಎದ್ರಕೊಂಡು ಓಡೋಯ್ತು. ಇಲ್ಲ ಅಂದ್ರೆ ನಿನ್ ಸೊಸೆ ರಕ್ತ ಕುಡಿದು ಬಿಡ್ತಿತ್ತು ಇವತ್ತು. ಹಾಂ ಓಡ್ತು ನೋಡು, 12 ಗಂಟೆ ರಾತ್ರಿ ನಿನ್ ಸೊಸೆ ಯಾಕೆ ನಿಮ್ಮ ಮಟ್ಟಿ ಬಾಗ್ಲ ಕಾಯ್ತಿದ್ಲು ಅಂತ ಕೇಳು ಒಂಚೂರು.
ನಿಂಗೆ ಎಷ್ಟು ಸಾರ ಮೀ ಬಡ್ಕೊಳ್ಳೋದು ನಾಚಿಕೆ ಆಗಿಕ್ಕಿಲ್ವೇ? ಎದಕ್ ಬಂದಿದಿ? ಹ್ಞೂ ನಾನು ಹೇಳಿದಿಲ್ವೇ ನಮ್ಮ ಮನೆಯಾಗ ಯಾವ ಕಳ್ತನೂ ಆಗಕ್ಕಿಲ್ಲ ಏನೂ ಆಗಕ್ಕಿಲ್ಲ ಅಂತೇಳಿ. ಎದಕ್ ಬಂದಿದ್ದೆ ಮೀನ ಹೊಟ್ಟಿ ತಕ? ಎರಡು ಬಾಸುಂಡೆ ಬರ್ಸ್ಬೇಕಾಗೈತಿ ನಿನ್ಗ. ಹ್ಞೂ 12 ಗಂಟೆ ರಾತ್ರಿ ಯಾಕ 1 ಗಂಟೆ ರಾತ್ರಿ ಯಾಕೆ ಬಂದ್ಬಿಡು, ಯಾವ್ದಾರು ನಾಯಿ ಪಾಯಿ ಕಚ್ಬಿಡ್ಲಿ, ಆಮೇಲೆ ಹುಲಿ ಪಾಲಿ ಚಿರತೆ ಎಳ್ಕೊ ಹೋಗ್ಬಿಡ್ಲಿ, ಆಮ್ಯಾಗ ನಮ್ಮ ಅತ್ತೆಗೆ ಹಿಂಗೆ ಅಂದಿದಿ ನಾ ಬಿಟ್ಟಿದಿ ಅಂತ ನಿಮ್ಮ ಅವ್ವ ಬರ್ಲಿ, ಇವೇ ಎಲ್ಲ ಕಲ್ತಿರೋದು ನೀನು.
ಏ ಲಕ್ಷ್ಮಿ ಅಮ್ಮ, ನಿನ್ ಸೊಸೆ ಹೇಳ್ತಿರೋದು ಕರೆ ಐತಿ. ಊರಾಕ ಕಾಳು ಬಂದಿದ್ದಿಡ ನೀ. ಹ್ಞೂ ನಮ್ಮ ಕಂಡು ಓಡೋದ ನಾನುವೇ ಮತ್ತೆ ಅವನು ಮೇಷ್ಟ್ರು, ಸ್ಕೂಲ್ ಮೇಷ್ಟ್ರು ಅವ್ನ ಗುರು ಇಬ್ರು ಓಡೋದು. ಹ್ಞೂ ಅಲ್ಲಿ ತಪ್ಪಿಸ್ಕೊಂಬಿಟ್ಟ. ನೇಹಮ್ಮನ ಮನೆಗೆ ಹೋದ್ಮೋ, ನೇಹಮ್ಮನ ಮನ್ಯಾಗ ಅವ್ರು ಕುತ್ಕೊಬಿಟ್ರು. ಆ ಅಮ್ಮ ಕಂಟಿ ಅಂದ್ಬಿಟ್ಟು ಹಿಡ್ಕೊಂಬಿಟ್ಲು ಅವಳು ಅವ್ರನ್ನ ಮೇಷ್ಟ್ರನ್ನ. ಅದಕ್ಕೆ ನಾನು ಒಬ್ಬತನೇ ನಡ್ಕೊಬತ್ತಿದ್ದೆ. ಹ್ಞೂ ಅವಾಗ ಈ ಹುಡುಗಿಗೆ ದೇವುಗ ಕಾಣಿಸ್ಕೊತು ನೋಡು.
ಪುರೋಹಿತ್ರೆ ನೀವು ನೋಡಿದ್ರೆ, ನೀವು ನಿಜವೂ ನೋಡಿದ್ರೆ ನೀವು ಹೇಳ್ತೀರ ದಿಟ ತಾನೆ? ಆಮ್ಯಾಗ ನಾನು ಹೇಳ್ತೇನೆ ಮತ್ತೆ ನನ್ನ ಸುಳ್ಳು ಅಂತಾರೆ, ಆಮ್ಯಾಗ ನಾನು ಹೇಳ್ಕೊಟ್ಟಿನಿ ಅಂತ ಹೇಳ್ತಾರೆ. ನೀವು ದಿಟಲ್ಲ ನೋಡಿದ್ರೆ?
ಏ ಹ್ಞೂ ಕಣಮ್ಮ, ನಾನು ನನ್ನ ಕಣ್ಣಾರೆ ಕಂಡೆ. ಹ್ಞೂ ಅಲ್ಲಿ ದೇವ ಇದು ಅವನು ಓಡೋಯ್ತಿದ್ಲು ನನ್ನ ನೆಂಟ್ರು ಹಂಗುವ ಯಾರೋ ಅಲ್ಲಿ ಕಳ್ಳ ಅಂದ್ಬಿಟ್ಟು ಇವನು ಮೇಷ್ಟ್ರು ನೋಡಿದ್ದು ಫಸ್ಟು. ಮೇಷ್ಟ್ರು ನೋಡಿದಾಗ ನಾನು ನನ್ನ ನೆಂಟ್ರು ಇತ್ತ ತಿರ್ಕನ್ಮೋ ಓಡ್ತಾವನೆ, ಎದ್ದು ಬಿತ್ತು ಎದ್ದು ಬಿತ್ತು. ಓ ಹಂಗಾರೆ ನೀನು ಹೇಳಿದ್ಮ್ಯಾಗ ಇವಾಗ ಕರೆನೇ ಆಯ್ತು ನೋಡು ಆ ಚೀನಾ ಹುಡ್ಗ ನೀ ಹಂಗಾರೆ. ಹ್ಞೂ ಇವರ ಕಳ್ತನ ಮಾಡಕ್ ಬಂದವ್ ನೋಡೋನು.
ಯವ್ವ ನಾನು ಸೊಸೆ ದೆವ್ವಕ್ಕೂ ಎದುರುದಂಗ ಗಾಳಗಾಳ್ಗ ಎದುರ್ಕದಂಗ ನನ್ಗೋಸ್ಕರ ನಮ್ಮನೆ ಕೈಗೋಸ್ಕರ ಬಂದಿದ್ದೆ. ಅಯ್ಯೋ ಮೂದೇವಿ, ನಿನ್ನೇನಾರು ರಕ್ತ ಪತ್ತ ಕುಡ್ದು ಹೋಗ್ಬಿಟ್ಟಿದ್ರೆ ಅದಕ್ಕೆ ಗಾಳಿಗಳು ಇಲ್ಲ ಅಂತಾರೆ. ಯಾಕೆ ಬೇಕು ಮೂಢನಂಬಿಕೆ ಅನ್ಬೋದು, ಆದ್ರೆ ಇರೋವಂತೂ ಸತ್ಯ. ಮನುಷ್ಯ ಎಷ್ಟೇ ಥರ ದೆವ್ವ ಎಷ್ಟೇ ದೇವ್ರು ನಂಬ್ತೀವಿ ಅಂದ್ರೆ ಗಾಳಿನ ನಂಬಲೇಬೇಕು ಅಂತಾರೆ ಹಿರೀಕರು. ಹಾ ನಾನು ಇಲ್ಲವೋ ಏನವೋ ತರ ನಮಗ ನನ್ನ ಮಗಂಗೆ ಏನ್ರ ಎಲ್ಲ ಮತ್ತಕ ಬರುಮ. ಈಗಿನ ಕಾಲದಾಗ ಎಣ್ಣೆ ಐಕ್ಲ ಸಿಗೋಲ್ಲ.
ಕೇಳಿಸ್ಕೊಂಡ್ರತ್ತೆ ಕೇಳಿಸ್ಕೊಂಡ್ರ, ನಾನು ಹೇಳಿದ ದಿಟ ಅಂತ ಕೇಳಿಸ್ಕೊಂಡ್ರ? ದಿಟಾಲು ಕಣತ್ತೆ, ಪಾಳ್ ಬಿದ್ದ ಮನ್ಯಾಗ ಇದ್ರು ನಾನೇ ನನ್ನ ಕೈ ಕಿವಿಯಾರ ಕೇಳಿಸ್ಕೊಂಡಿನಿ. ಅದಕ್ಕೆ ಬುರುಡ ಸ್ವಾಮಿಯ ಜಯಮ್ಮನೆ ಕಾರಣವಾಗಿರೋದು. ಬೇಕಾದ್ರೆ ಅವ್ರಿಬ್ರು ಕಟ್ಟಾಕ ಹೊಡೆದು ಬಡ್ದು ಹೇಳಿದ್ರೆ ಅವ್ರ ಹತ್ರ ಒಡವೆ ಏಟೇಟ್ ಜನದ ಹತ್ರ ಕಳ್ತನ ಆಗಿದ್ದ ಎಲ್ಲ ಕೊಡ್ತಾರೆ ನೋಡ್ರಿ.
ಏನಾ ಇದಕ್ಕೆಲ್ಲ ನಿಮ್ಮ ಅತ್ತ ಕಾರಣ? ಹ್ಞೂ ಆಕಿಗೂ ಐತಿ ತಗ, ಬನಾದಿ ಬುನಾದಿ ಬಿಡಿಸ್ಬೇಕು ಬೆಳಗ್ಗೆಕ ಸಾವುಕಾರ್ಗೆ ಹೇಳಿ. ಈಗ ಗೌಡ್ರು ಇಲ್ಲ, ಗೌಡ್ರು ಸುಂದ್ರ ಆಗವನಲ್ಲ ಸೌಂದ್ರಿಗೆ ಹೇಳಿ ಅವ್ರಿಬ್ರು ಕಟ್ಟಾಕ್ಸಿ ಹೊಡೆದು ಬುದ್ಧಿ ಕಲ್ಸ್ಬೇಕು. ಇಲ್ಲಾಂದ್ರೆ ಬುದ್ಧಿ ಕಲ್ತವೆ ಅವು. ಅಲ್ಲಕನ್ ಲಕ್ಷ್ಮಿ, ಇವ್ರು ಯಾಕೆ ಕತ್ಲೆ ಟೈಮಾಗ ಬಂದವ್ರೆ? ಬೀದಿ ಬೆಳಕು ಹಿಂಗೆ ಹೊಡಿತಾದ ನಿಧಾನಕ್ಕ ಇವ್ರೇ ಅಂತ ಕಂಡು ಸರಿ ಹೋಯ್ತು. ಲೈಟ್ ಪಾಯಿಂಟ್ ಇಲ್ಲ ಅಂದ್ರೆ ಹೆಂಗ? ಇವ್ರು ಯಾಕೆ ಬಂದಿದ್ರು ಪುರೋಹಿತಪ್ಪ? ಇಟ್ಟು ತಲೆ ಯಾಕೆ ಬಂದಿದೆ 1 ಗಂಟೆ ರಾತ್ರಿ ಆಗ ಹಿಂಗೆ ಬಂದರೇನಾ?
ಅಯ್ಯೋ ಅದೇನಿಲ್ರಿ, ಹ್ಞೂ ನಮ್ಮ ಮನ್ಯಾಗ ಕಳ್ತನ ಐತಿತ್ತಲ್ಲ, ಇದು ಕಳ್ತನ ಊರಾಗೆಲ್ಲ, ಅದು ಅವನು ಚೀನಾ ಹುಡುಗನೇ ಮಾಡಿದ್ದಂತೆ. ಹ್ಞೂ ಅವನು ಪೂರೈತರು ನೋಡವ್ರಂತೆ ಇವತ್ತು. ಅದಕ್ಕೆ ಹ್ಞೂ ಪೂಜಾರಪ್ಪ ನೋಡ್ರದ್ಕಿ ಹೇಳಕತ್ತಾನ ಇವತ್ತು ಅವ್ನ ಹೆಂಗಾರು ಮಾಡಿ ಹಿಡಿಲೇಬೇಕು ಕಣ. ಹ್ಞೂ ಅದಕ್ಕೆ ಈದ್ ನೋಡು ಕಗ್ಗದು ಬಂದು 12 ಗಂಟೆ ರಾತ್ರಿ ಆಗ ಮನೆ ಬಾಗ್ಲು ಕೈಕ ನಿಂತದ ಅವ್ನು ಹಿಡಿ ಅಂತೇಳಿ ಏನಾರು ಆಗಿಬಿಟ್ರೆ ಹೆಚ್ಚು ಕಮ್ಮಿ ನನ್ನ ಮಗಂಗೆ ಏನಂತ ಉತ್ತರ ಕೊಡ್ನಪ್ಪ?
ಅಲ್ಲ ಕಣವ ಕೂಸ, ನಿನ್ಗೇನಾರು ಹೆಚ್ಚು ಕಮ್ಮಿ ಆಗಿದ್ರೆ ಏನ್ ಗತಿ? ಆ ಒಡ್ದಾನ ತಿಂತಿ, ಬೇರೆ ಏನಾರು ತಿಂತೀಯವ? ಅಯ್ಯೋ ತಾಯಿ ನೀನು, ಏನಾರು ಹೆಚ್ಚು ಕಮ್ಮಿ ಆದ್ರೆ ಏನ್ ಗತಿ? ಹಿಂಗೆಲ್ಲ ಬಂದು ನಿಂತ್ಕೊಬಾರ್ದು. ನಡಿ ಹಟ್ಟಿಯಾಕ ಹೋಗು. ಹ್ಞೂ ನಡಿ, ಬಿಟ್ಟು ಬರ್ತೀನಿ ನಾನೇ.
ನಮ್ಮ ಅತ್ತೆ ನಮ್ಮ ಮಾವಂಗ ಏಟಾರು ಅನ್ಯಾಯ ಮಾಡ್ಬೋದು, ನನ್ನ ಮೇಲೆ ಎಷ್ಟು ಕಾಳಜಿ ತೋರಿಸ್ತಾರೆ ಇಬ್ರು.
ಹೋಗು ಹೋಗು, ನಿಮ್ಮ ಮಾವನ್ ಕೂಟ ಹೋಗು ಜೊತೆ ಅಕ್ಕ. ಹ್ಞೂ, ಏನಾರ ಹಾಕಿಬಿಟ್ಟದು ಯಾಕೆ ಬೇಕು ಕತ್ಲೆ ಟೈಮಾಗ ಒಬ್ಬಾಕಿನ ಹೋಗ್ಬೇಡ. ಟಾರ್ ತಕೋರಿ ಹೋಗ್ಬೇಕಾರ, ಟಾರ್ ತಕೋ ಹೋಗು.
ಸರಿ ಕಣವ ಲಕ್ಷ್ಮಿ ಅಮ್ಮ, ನಾನು ಹೊರಡ್ತೀನಿ. ಬೆಳಗ್ಗೆ ಕಾನ್ ತೀರ್ಮಾನ ಮಾಡಿದ್ರೆ ಆಯ್ತು ತಕ. ಹ್ಞೂ, ನನ್ನ ಮಗಳು ಕಾಯ್ತಿರ್ತಾಳೆ ಪಾಪ, ಮೊದಲೇ ಬಡ್ಕತೈತಿ ಯಪ್ಪ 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 ಅಂತೇಳಿ ಹಂಗೆ ಹೋಗ್ಬಿಟ್ಟು ಬರ್ತೀನಿ.
ಹ್ಞೂ ಸರಿ ಕಣಣ್ಣ, ಆಯಿತು.
ಮ್ಯಾವ್ ಎದಕ್ಕ ಮಕ್ಕಂಡಿ ಇನ್ನ? ಹಾ ಏಟತ್ತು ನಿನ್ನ ಕೂಗುದು ಬಾರಮ್ಮಿ ಹೊರಕ, ಎದಕ್ಕಮ್ಮಿ ಮಕ್ಕಂಡಿ?
ಅಯ್ಯೋ ರೀ, ಚಚ್ಚ ಚಳಿ ಜ್ವರ ಬಂದಂಗ ಆಗವೆ, ನಾನು ಬರಕ್ಕಿಲ್ಲ. ನಂಗ ಚಚ್ಚ ಚಳಿ ಜ್ವರ ಬಂದವ. ದೇವ ನೋಡ್ದೆ ರಾತ್ರಿ, ಅದು ಚಚ್ಚ ಚಳಿ ಜ್ವರ ಬಂದ್ಬಿಟ್ಟದೆ ಕಣ್ರೀ.
ಏನ ಚಳಿ ಜ್ವರ ಬಂದವ? ಯಾವ್ದವ ಬಂದಿತ್ತು? ಯಾವ ದೆವ್ವ ಭೂತ ಇದಾವ? ಬಾ ಬಡತದೆ ಹೊರಕ. ಓ ದೆವ್ವದ ಗಾಳದ ಅದ ಇದನ್ನ ಅಂತ ಕುಂತ್ಕೊಂತೆ ಬಾ ಹೊರಕ. ಲೋ ಮಗ, ಏನೆಲ್ಲ ಕಲ್ಪನಾ ಕಲ್ಕಬಲ್ಲ, ಇವತ್ತೊಂಚೂರು ಅಲ್ಲಿ ಸುಂದ್ರ ಮಂತಕ್ ಹೋಗಿ ಮಾತಾಡ್ಬೇಕು. ಎಲ್ಲೋಯ್ತಲ್ಲ ಹೆಣ್ಮಗ? ಅಪ್ಪಯ್ಯ ನೀನು ಅಟ್ಟಿ ತಕ್ಕ ಬಂದಿದ್ಯಾ? ಏನಪ್ಪಯ್ಯ ಈ ಹೇಳಪ್ಪಯ್ಯ, ಯಾಕೆ ಬಂದಿ ಅಪ್ಪಯ್ಯ? ಅಲಕನಪ್ಪಯ್ಯ, ನ್ಯಾಯ ಮಾಡ್ಸೋಕೆ ಇದ್ರ ತಕ ಸುಂದ್ರ ತಕ ಹೋಮಂದ್ರ ನ್ಯಾಯ ಮಾಡ್ಸೋಕೆ ಏನಾರು ಮಾಡಿದ್ಲಪ್ಪಯ್ಯ? ನಾನು ಬೇರೆ ನೈಟ್ ಡ್ಯೂಟಿ ಹೋಮ ಅನ್ಕೊಂಡು ಹಂಗೆ ನಿದ್ದು ಬಂದು ಮಕ್ಕಂದೆ ಬಿಟ್ಟು ನಾನು ಓನೇ ಇಲ್ಲ ಡ್ಯೂಟಿ ಯಾಕ ನಿದ್ದು ಬಂದು ಏನಪ್ಪಯ್ಯ ಮಾಡಿದ್ಲು, ಏನು ಮಾಡಿದ್ಲಪ್ಪ? ಇವಳು ಏನಾರು ಕಿತಾಪತಿ ಮಾಡಿರ್ತಾಳ, ಒದ್ದು ಹೊರಕ ಕೊಡಮ ಹೇಳಪ್ಪ, ಏನು ಮಾಡಿದ್ಲಪ್ಪ? ಅಲ್ಲ ಕಣಲ್ಲ ರಾಕೇಶ, ಆ ವೇಣು ಮಗ ಏನಾರು ತಪ್ಪು ಮಾಡಿದ್ರೆ ನಾನು ನಗ್ನಗ್ತಾ ಮಾತಾಡ್ತಿದ್ದೇನ, ಕೋಪ ಮಾಡ್ಕೊತಿದ್ದಿಲ್ಲ ಏನ? ನಿಂಗೆ ಆಟ ಗೊತ್ತಾಗಕ್ಕಿಲ್ಲ ತಕ. ಆ ವೇಣು ನೆನ್ನೆ ಇದ್ದಕ್ಕೆ ನಮ್ಮ ಮನೆದು ಬಂಗಾರ ಒಡವೆ ಎಲ್ಲ ಉಳ್ಕತಕಪ್ಪು, ನಿಮ್ಮವ್ವನ ಎಂತಾನಿಯೇ ನಾಳಿದ್ದು ಹಬ್ಬ ಅದೇ ನಮ್ಮೂರಾಗ ಹೋಯ್ತೀವಿ ನಾವು ಅಂದ್ಬಿಟ್ಟು ಒಡವೆ ಎಲ್ಲ ಬಿಡ್ಸ್ಕೊ ಬಂದಿದ್ಲು. ಏನಾರು ಕದ್ದಿದ್ರೆ ಅವನು ಎತ್ಕೊಂಡು ಹೋಗ್ಬಿಡೋನ ಎಲ್ಲನೂ. ಅಲ್ಲಕನಪ್ಪಯ್ಯ, ನೀನು ಹೇಳ್ತಿರೋದು ಒಂದು ಅರ್ಥನೇ ಇದಿಲ್ಲ ನಂಗೆ. ಅಂಥದ್ದು ಏನು ಒಳ್ಳೆ ಕೆಲಸ ಮಾಡಿದ್ಲು ಇವಳು, ಇವಳನ್ನ ಇಷ್ಟೊಂದು ಹೋಗ್ತಿದ್ದೀನಿ ನೀನು? ಏನಪ್ಪಯ್ಯ ಏನು ಮಾಡಿದ್ಲಪ್ಪಯ್ಯ? ನೆನ್ನೆ ಚೀನಾ ಹುಡುಗ ನಮ್ಮ ಮನೆಯ ಕಳ್ತನ ಮಾಡ್ಬೇಕು ಅಂತ ಹೇಳಿ ಮಾತಾಡ್ಕೊತಿದ್ರಂತೆ. ಹ್ಞೂ, ನಿಮ್ಮ ಜಯಮ್ಮ ಅದಾಳಲ್ಲ ಚಿಕ್ಕವ, ನಿಮ್ಮ ಜಯಮ್ಮ ದೊಡವನ ಚಿಕ್ಕವನ? ಹಾಂ ದೊಡವ ಹಾಕಿನವೆ. ಮತ್ತು ಇವು ಚೀನಾ ಹುಡುಗ ಎಲ್ಲ ಇದೇ ಊರಾಗಿದ್ದಾರಂತೆ. ಚೀನಾ ಹುಡುಗ ಚೀನಾ ಹುಡುಗಿ ಎಲ್ಲ ಕಳ್ತನ ಮಾಡ್ತಿದಾರಂತ ಕಣ. ನಾವು ಊರಾಗೆಲ್ಲ ಕಾರು ಇದು ಎಮ್ಮೆ ಕುರಿ ದನ ಅವು ಇವು ಕಳ್ತನ ಆಗು ಬಿಡು ಅನ್ಕಮು. ಯಾರ ಮನೆಗಾರು ಒಂದು 50,000 100,000 1 ಲಕ್ಷ ಖರ್ಚಾಗುವ ಖಾಲಿ ಆಗೋದು. ಪೊಲೀಸ್ ಕಂಪ್ಲೇಂಟ್ ಕೊಡಮೋ ಗೊತ್ತಿಲ್ಲ ಅನ್ಕಮು. ಆದ್ರೆ ಕದಿತಿರೋದು ಅವ್ರಿ ಅಂತಕಪ್ಪ. ಅಲ್ಲಕನಪ್ಪಯ್ಯ, ನೀನ್ ಮಾತಿನ ಅರ್ಥ ಏನು? ನಮ್ಮೂರಾಗ ಕಳ್ತನ ಮಾಡ್ತಿದ್ದ ಅವ್ರಿ? ಯವ್ವ, ಇಡೀ ದಿನ ಗೊತ್ತೇ ಅನಿಲ್ವಲ್ಲ. ನಮ್ಮ ಜೈವ ದೊಡವನ ಸೇರಿದಳ ಇದಕ್ಕ. ಯವ್ವ, ಆ ಮಾಡೋದಕ್ಕೇನು ಬತ್ತಾ? ಆ ದೊಡ್ಡಪ್ಪನ ಜೊತೆಗೆ ಸುಮ್ಮನೆ ಇರೋದ್ಬಿಟ್ಟು ಚೆನ್ನಾಗಿ ಆಕೆ ಹಂಗೆ ಮಾಡಿದ್ಲೆ. ಇವತ್ತು ಊರವರೆಲ್ಲ ನೋಡ್ಬೇಕು ಮಾಡ್ಬೇಕು ಅನ್ಕೊಂಡಿವಿ, ಅದಕ್ಕೆ ಹೋಗಕತ್ತಾವಿ. ಎಲ್ಲವರ ಎಲ್ಲಿಲ್ಲ ಅಂತ ಗೊತ್ತಾಯ್ತ. ಹ್ಞೂ, ತಗ್ಲಾಕಬೇಕಲ್ಲ ಸರ್ ಸರಿಯಾಗಿ ಏರಿ ಕುದಿಯೇ. ಆ ಚೀನಾ ಹುಡುಗಂಗೂ ಹುಡುಗಿಗೂ ಇವತ್ತು ಗ್ರಾಚಾರ ಬಿಡ್ತೀವಿ ಕಣ. ಊರವರೆಲ್ಲ ಅದಕ್ಕೆ ಹೋಯ್ತಿರೋದು. ಹ್ಞೂ, ಜಯಮಂಗ ಬುರುಡೆ ಸ್ವಾಮಿಗೆ ಯಾರಿಗೂ ಗೊತ್ತಾಗ್ದಂಗ ಹೋಯ್ತಾವಿ ನಾವೆಲ್ಲ. ಅದಕ್ಕೆ ಈ ಹೆಣ್ಮಗಿನ ಕರ್ಕೊಂಬ ಎಲ್ಲಿ ಅಂತ ಈ ಹೆಣ್ಮಗಿ ಗೊತ್ತು. ಪಾಳ್ ಮನೆ ಅಂದ್ರೆ ಭಾಳ ಅದವ, ಯಾವ ಪಾಳ್ ಮನೆ ಅಂತ ಗೊತ್ತಾಗಿ ಕರ್ಕೋಬೇಕಲ್ಲ, ಅದಕ್ಕೆ ಹೋಯ್ತಾವಿ. ಹಬ್ಬ ಸದ್ಯ ನಾನು ಇಡ್ತಿ ಅಂತೂ ಇಂತೂ ಒಂದೊಳ್ಳೆ ಕೆಲಸನಾರು ಮಾಡೋಳಲ್ಲ, ನಂಗೂ ಖುಷಿ ಆಯ್ತು. ಸುಮ್ ಸರಿ ಕಣಪ್ಪಯ್ಯ, ಮಕ್ಕಂಬಿಟ್ಟವಳು ಜ್ವರ ಅಂತೇಳಿ ಎದಳಿಸ್ತೀನಿ ಇರಪ್ಪಯ್ಯ ಕರ್ಕೋಗುವಂತೆ. ಏನ ಆ ಹೆಣ್ಮಗಿಗೆ ಜ್ವರ ಬಂದಿದ್ದಾವೆ? ಏ ಬೇಡ ಬೇಡ ಬಿಡು ಹಂಗಾರ. ಹ್ಞೂ, ಕರ್ಕಿರ್ಕೊ ಹೋಗೋದೇನು ಬೇಡ. ಅಡ್ರೆಸ್ ಕೇಳು, ಹ್ಞೂ, ಯಾವ ಮನೆ ಏನು ಎತ್ತ ಅಂತೇಳಿ, ಯಾವ ಮನೆ ಬಗ್ಲಾಗಿ ಅಂತೇಳಿ ಹೋಗಿ ಬಂದ್ರೆ ಆಯ್ತು. ಜ್ವರ ಬಂದಿದ್ರೆ ಕೇಳು ಎದಳ್ಸೋಕೋಯ್ತಿ, ಬೇಡ ಬಿಡು. ನನ್ನ ಹೆಂಡತಿ ಹಂಗು ಹಿಂಗು ಒಂದಾರು ಒಳ್ಳೆ ಕೆಲಸ ಮಾಡೋಳಲ್ಲ, ಅದೇ ಖುಷಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.